ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಶಕ್ತಿ ಯೋಜನೆ ಎಫೆಕ್ಟ್, ತುಂಬಿ ತುಳುಕುತ್ತಿವೆ ಬಸ್ಗಳು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಪೂರೈಸಿದೆ. ಆದರೆ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಬಸ್ಗಳ ಕೊರತೆಯಿಂದ ನರಳುತ್ತಿದೆ. ಯೋಜನೆ ಜಾರಿ ನಂತರ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಮಿತಿ ಮೀರುತ್ತಿದೆ. ಬಸ್ ಹತ್ತಲು ಪ್ರತಿದಿನ ಮಹಿಳೆಯರು ಹರಸಾಹಸವನ್ನೇ ಮಾಡಬೇಕಾದ ಅನಿವಾರ್ಯತೆ ಇದೆ. ಕೆಲಕಡೆ ಬಸ್ ಹತ್ತುವ ಸಂದರ್ಭದಲ್ಲಿ ಮಹಿಳೆಯರ ಹೊಡೆದಾಟ ಬಡಿದಾಟಗಳೂ ನಡೆಯುತ್ತಿವೆ. ಲಕ್ಷ್ಮೇಶ್ವರದಿಂದ ಗದಗ, ಹಾವೇರಿ, ಹುಬ್ಬಳ್ಳಿ ಕಡೆ ಹೋಗುವ ಪ್ರಯಾಣಿಕರಿಗೆ ಬಸ್ ಕೊರತೆಯಿದೆ. ಕಾರಣ ಲಕ್ಷ್ಮೇಶ್ವರ ಡಿಪೋದಿಂದ ಹೆಚ್ಚಿನ ಬಸ್ ಬಿಡಬೇಕು ಎಂದು ಪ್ರಯಾಣಿಕರು ಮನವಿ ಮಾಡಿದ್ದಾರೆ. ವರದಿ ನಾಗರಾಜ ಹಣಗಿ, ಲಕ್ಷ್ಮೇಶ್ವರ.
ಸರ್ಕಾರ ಬಂದು ಒಂದು ವರ್ಷ ಆಯ್ತು, ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯ್ತು. ಮಹಿಳೆಯರಿಗೆ ಮತ್ತು ಶಕ್ತಿ ಯೋಜನೆ ಮಾಡಿದ್ದಕ್ಕೆ ಕಷ್ಟ ಆಗಿಲ್ಲ, ಸುಖ ಆಗೈತಿ. ಆದ್ರೆ ಇನ್ನೂ ಹೆಚ್ಚಿನ ಬಸ್ ಬಿಡ್ಬೇಕಂತ ಕೇಳ್ಕೊತೀನಿ ಲಕ್ಷ್ಮೀಶ್ವರ ಡಿಪೋಕ.
ಹೇಳ್ರಿ ಅಣ್ಣರ, ಸಿದ್ದರಾಮಯ್ಯ ಅಣ್ಣರ, ನಿಮ್ಮದು ಮೈಸೂರು ಜಿಲ್ಲಾ. ಒಂದು ಬಸ್ ಹತ್ತು ಬಿಡ್ಬೇಕು, ಬಿಡ್ಬೇಕ್ರಿ, ಬಿಡ್ಬೇಕ್ರಿ ಇಲ್ಲಿ.
ಜಾಸ್ತಿ ಬಸ್ ಬಿಡಬೇಕು.
ಜಾಸ್ತಿ ಬಸ್ ಬಿಡ್ಬೇಕು, ಜಾಸ್ತಿ ಬಸ್ ಬಿಡ್ಬೇಕು, ಬಿಡಬೇಕು ನೋಡ್ಲಿ. ಹೌದಾ? ಹೌದ್ರಲ್ಲಿ ಬಸ್ ಬಸ್ ಅಲ್ಲ, 12 ಬಸ್ ಬಿಡ್ಬೇಕು, 25 ಬಸ್ ಬಿಡಬೇಕು.